ಅದಾದಮೇಲೆ Ugadi ಹಬ್ಬದ ಹಿಂದಿನ ದಿನ ಅಮಾವಾಸ್ಯೆ ಏನಿರುತ್ತೆ 29ನೇ ತಾರೀಕು ಮಾರ್ಚು, ಅದು ಸಹ ಸೂರ್ಯಗ್ರಹಣದ ಸ್ಪರ್ಶವಾಗುತ್ತೆ. ಆದರೆ ಸೂರ್ಯಗ್ರಹಣವೂ ಸಹಿತ ನಮಗೆ ನಮ್ಮ ಭಾರತ ದೇಶಕ್ಕೆ ಗ್ರಹಣದ ಸ್ಪರ್ಶ ಕಾಲಗಳಾಗುತ್ತೋ, ಎಲ್ಲಿ ಗ್ರಹಣ ನಮಗೆ ಗೋಚಾರವಾಗುತ್ತೋ ಆ ಜಾಗದಲ್ಲಿ ಸೂರ್ಯನ ರಶ್ಮಿಗಳು, ಸೂರ್ಯನ ಕಿರಣಗಳು ನೇರವಾಗಿ ಯಾವಾಗ ಗ್ರಹಣ ಕಾಲದಲ್ಲಿ ಭೂಮಿಗೆ ಸ್ಪರ್ಶವಾಗುತ್ತೋ ಆಗ ಗ್ರಹಣ ದೋಷಗಳು ಬರುತ್ತೆ. ಈ ವರ್ಷದಲ್ಲಿ ಯುಗಾದಿಯ ಫಲದಲ್ಲಿ ಏನಕ್ಕಾಗಿ ಶುಭ ಸೂಚನೆಗಳು ನಮಗೆ ದೊರಕುತ್ತೆ ಅನ್ನುವಂಥದ್ದಾದರೆ, ರಾಶಿಗಳಲ್ಲಿ ಅತ್ಯಂತಹ, ಗ್ರಹಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮತ್ತು ಗ್ರಹಗಳಿಗೆ ನಾಯಕನಾದಂಥವರು ಯಾರು ಅಂತ ಅಂದರೆ ಸೂರ್ಯ ಭಗವಂತ. ಈ ವರ್ಷದ ವಿಶ್ವವಸು ಸಂವತ್ಸರದಲ್ಲಿ ಅಂತಹ ಸೂರ್ಯನಾದಂಥವನು ರಾಜನಾಗ್ತಾನೆ, ಮಂತ್ರಿಯಾಗುವಂಥವನು ಚಂದ್ರನಾಗ್ತಾನೆ, ಸೇನಾಧಿಪ ಮತ್ತೆ ಸೂರ್ಯನೇ ಆಗ್ತಾನೆ, ಸಸ್ಯಾಧಿಪ ಗುರು, ಧಾನ್ಯಾಧಿಪ ಕುಜ, ತಿರ್ಗಾ ಮೇಘಾಧಿಪ ರವಿನೇ ಆಗ್ತಾನೆ, ಮತ್ತು ಅರ್ಘಾಧಿಪನೂ ಸಹಿತ ರವಿನೇ ಆಗ್ತಾರೆ. ರವಿಗೆ 4 ಸ್ಥಾನಗಳು ಸಿಗುತ್ತೆ. ಸೂರ್ಯನಿಗೆ 4 ಸ್ಥಾನಮಾನಗಳು ಸಿಕ್ಕಿರುವಂತಹ ಈ ಶುಭವಾಗಿರುವಂತಹ ವಿಶ್ವವಸು ಸಂವತ್ಸರದಲ್ಲಿ ಎಲ್ಲ ಶುಭ ಸೂಚನೆಗಳನ್ನೇ ಕೊಡುವಂತಹ ಸೂಚನೆಗಳು ತುಂಬ ಜಾಸ್ತಿ ಇರುತ್ತೆ. ಈ ವರ್ಷದಲ್ಲಿ 4 ಗ್ರಹಣಗಳು ನಮಗೆ ಬರುತ್ತೆ. 4 ಗ್ರಹಣಗಳಲ್ಲಿ 2 ಗ್ರಹಣಗಳು ಮಾತ್ರ ಗೋಚಾರಕ್ಕೆ ಬರುತ್ತೆ, ಇನ್ನೆರಡು ಗ್ರಹಣಗಳು ನಮಗೆ ಗೋಚಾರಕ್ಕೆ ಬರೋದಿಲ್ಲ. ಸೆಪ್ಟೆಂಬರ್ ತಿಂಗಳಲ್ಲಿ ಬರುವಂತಹ ಒಂದು ಗ್ರಹಣ, ಮತ್ತೆ 2026ರಲ್ಲಿ ಬರುವಂತಹ Ugadi ಹಬ್ಬದ ಮತ್ತೊಂದು Ugadi ಹಬ್ಬದ ಹಿಂದೆ ಮುಂದೆ ಬರುವಂತಹ ಗ್ರಹಣ, 2 ಗ್ರಹಣಗಳು ಮಾತ್ರ ಭಾರತಕ್ಕೆ ಗೋಚರವಾಗುವಂತಹ ಗ್ರಹಣಗಳು. ಅದನ್ನು ಬಿಟ್ಟರೆ ಮತ್ತೆ ಯಾವ ಗ್ರಹಣಗಳು ಗೋಚರ ಆಗೋದಿಲ್ಲ. ಸುಮಾರು ಜನ ಫೋನ್ ಮಾಡಿ ಕೇಳ್ತಿರ್ತೀರಿ, ಗುರುಗಳೇ ಈಗ ಗ್ರಹಣ ಇದೆಯಂತೆ, ಗ್ರಹಣ ಇದೆಯಾ ಅಂತ. ಖಂಡಿತವಾಗಿ ಈ ವರ್ಷದಲ್ಲಿ ಯಾವುದೇ ಗ್ರಹಣಗಳು ನಮಗೆ ಬರೋದಿಲ್ಲ. ಈಗ ಬರುವಂತಹ ಈ ಹುಣ್ಣಿಮೆಯಲ್ಲಿ ಬರುವಂತಹ 14ನೇ ತಾರೀಕು ಹುಣ್ಣಿಮೆಗೆ ಬರಬೇಕಾಗಿರುವಂಥ ಗ್ರಹಣ ನಮಗೆ ಅದು ಗೋಚರ ಆಗೋದಿಲ್ಲ. ಅದಾದಮೇಲೆ ಮತ್ತೊಂದು ಸೂರ್ಯಗ್ರಹಣದ ಸ್ಪರ್ಶವೂ ಆಗುತ್ತೆ, ಆದರೆ ಆ ಗ್ರಹಣವೂ ಸಹಿತ ನಮ್ಮ ಭಾರತ ದೇಶಕ್ಕೆ ಗೋಚಾರ ಆಗೋದಿಲ್ಲ. ಎಲ್ಲಿ ಗ್ರಹಣಗಳ ಗೋಚಾರವಿಲ್ಲವೋ ಅಲ್ಲಿ ಗ್ರಹಣದ ಆಚರಣೆಗಳ ಅವಶ್ಯಕತೆಗಳು ಇರೋದಿಲ್ಲ.
ಡೇಟ್ ಹೇಳ್ಬೋದು.
ಒಂದು ಈ ವರ್ಷದ ಗ್ರಹಣ 14ನೇ ತಾರೀಕು ಮಾರ್ಚ್ ತಿಂಗಳು ಶುಕ್ರವಾರ ಹುಣ್ಣಿಮೆ ದಿನ ಆಗುವಂಥ ಗ್ರಹಣ. ನಮಗೆ ಗ್ರಹಣ ಸ್ಪರ್ಶಕಾಲ ಇಲ್ಲ, ಮತ್ತು ಗೋಚಾರವೂ ಇಲ್ಲ, ಅದರಿಂದ ಆಚರಣೆಯೂ ಸಹ ನಮಗೆ ಬರೋದಿಲ್ಲ. ಅದಾದಮೇಲೆ Ugadi ಹಬ್ಬದ ಹಿಂದಿನ ದಿನ ಅಮಾವಾಸ್ಯೆ ಏನಿರುತ್ತೆ 29ನೇ ತಾರೀಕು ಮಾರ್ಚು, ಅದು ಸಹ ಸೂರ್ಯಗ್ರಹಣದ ಸ್ಪರ್ಶವಾಗುತ್ತೆ. ಆದರೆ ಸೂರ್ಯಗ್ರಹಣವೂ ಸಹಿತ ನಮಗೆ ನಮ್ಮ ಭಾರತ ದೇಶಕ್ಕೆ ಅದು ಕಾಣಿಸೋದಿಲ್ಲ. ಆದ್ದರಿಂದ ಆ ಗ್ರಹಣ ಆಚರಣೆಯೂ ಸಹ ನಮಗೆ ಬರೋದಿಲ್ಲ. ಗ್ರಹಣ ಆಚರಣೆಗಳು ಬರೋದಿಲ್ಲ ಅಂದಮೇಲೆ ಭಯಪಡುವಂತಹ ವಾತಾವರಣ ಇಲ್ಲ. ಎಲ್ಲಿ ಗ್ರಹಣದ ಸ್ಪರ್ಶ ಕಾಲಗಳಾಗುತ್ತೋ, ಎಲ್ಲಿ ಗ್ರಹಣ ನಮಗೆ ಗೋಚಾರವಾಗುತ್ತೋ ಆ ಜಾಗದಲ್ಲಿ ಸೂರ್ಯನ ರಶ್ಮಿಗಳು, ಸೂರ್ಯನ ಕಿರಣಗಳು ನೇರವಾಗಿ ಯಾವಾಗ ಗ್ರಹಣ ಕಾಲದಲ್ಲಿ ಭೂಮಿಗೆ ಸ್ಪರ್ಶವಾಗುತ್ತೋ ಆಗ ಗ್ರಹಣ ದೋಷಗಳು ಬರುತ್ತೆ. ಎಲ್ಲಿ ಗ್ರಹಣದ ನಮಗೆ ಸ್ಪರ್ಶಕಾಲವೇ ಇಲ್ಲ ಅಂದಾಗ, ಗ್ರಹಣ ನಮಗೆ ಗ್ರಹಣ ಆಗೋದು ನಮಗೆ ಕಾಣೋದಿಲ್ಲ ಅಂದಾಗ ಆ ಗ್ರಹಣದ ಆಚರಣೆಗಳು ಖಂಡಿತವಾಗಿ ನಾವು ಮಾಡಬೇಕಾಗಿರುವಂಥ ಅವಶ್ಯಕತೆಗಳು ಇರೋದಿಲ್ಲ. ಇದು ಸ್ಪಷ್ಟವಾಗಿ ಹೇಳಬಹುದು. ಅನಂತರದಲ್ಲಿ Ugadi ಹಬ್ಬದ ಫಲಗಳು ಬಹಳ ಚೆನ್ನಾಗಿದೆ.